ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆ ವಿಷಯ ಏನು ಅಂತ ಅಂದರೆ, ನಿಜವಾಗ್ಲೂ ನಾನು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಲ್ಲಿಗೆ ಬಂದಿರೋದು. ತುಂಬಾ ಚೆನ್ನಾಗಿದೆ ಪ್ಲೇಸು. ಯಾವ ಪ್ಲೇಸು ಅಂತ ಅಂದರೆ ಧ್ರುವ ಸರ್ಜಾ ಸರ್ ಅವರ ಫಾರ್ಮ್ ಹೌಸಿಗೆ ಬಂದಿದ್ದೀವಿ. ನಿಜವಾಗ್ಲೂ ತುಂಬ ಖುಷಿ ಇದೆ. ಇದರಲ್ಲಿ ಫಾರ್ಮ್ ಹೌಸಲ್ಲಿ ಎಲ್ಲ ಫಾರ್ಮ್ ಹೌಸಲ್ಲೂ ನಾರ್ಮಲ್ಲು ಮರ ಗಿಡ ಅದೆಲ್ಲ ಇರೋದು ಕಾಮನ್. ಆದರೆ ಇಲ್ಲಿ ಅವರ ಅಣ್ಣನ ಸಮಾಧಿ ಇದೆ. ಅದನ್ನು ನೋಡಿ ತುಂಬಾ ಖುಷಿ ಆಗ್ತದೆ. ಯಾಕೆಂದರೆ ಎಲ್ರಿಗೂ ಗೊತ್ತಿತ್ತು ಅವ್ರ ಫಾರ್ಮ್ ಹೌಸಲ್ಲಿ ಚಿರು ಸರ್ ಅವರ ಸಮಾಧಿ ಇದೆ ಅಂತ. ಆದರೆ ಇವತ್ತು ನಾವು ನೋಡ್ದೋ ಅದನ್ನು ತುಂಬ ವೆರೈಟಿಯಾಗಿ ಡಿಸೈನ್ ಮಾಡಿ ಅದಕ್ಕೆ ಒಂದಂತಹ ಗುಡಿ ಥರ ಕಟ್ಟಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನೋಡ್ತಾ ಇದ್ದರೆ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ, ಧ್ರುವ ಸರ್ ಆ್ಯಕ್ಷನ್ ಪ್ರಿನ್ಸ್ ಅವರ ಫಾರ್ಮ್ ಹೌಸ್ ಹೆಂಗಿದೆ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ. ನಾವಂತೂ ನೋಡಿದ್ವಿ, ಬೆಳಿಗ್ಗೆಯಿಂದ ಇಷ್ಟೊತ್ತನಕ ನೋಡ್ತಾನೆ ಇದ್ದು ಅಷ್ಟು ಚೆನ್ನಾಗಿತ್ತು. ಈಗ ನಿಮ್ಮೆಲ್ರಿಗೂ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ನಮ್ಮ Suddi Cycle ಚಾನಲಿಂದ. ಬನ್ನಿ, ಪ್ರತಿಯೊಂದು ನಮ್ಮ ಧ್ರುವ ಸರ್ಜಾ ಸರ್ ಅವರ ಫಾರ್ಮ್ ಹೌಸಲ್ಲಿ ಏನೇನಿದೆ, ಯಾವ ರೀತಿ, ಮತ್ತು ಸಂಕ್ರಾಂತಿ ಹಬ್ಬ, ವರ್ಷದ ಮೊದಲನೇ ಹಬ್ಬ ಪ್ರಿಪ್ರೇಷನ್ ಹೇಗೆ ಮಾಡ್ತಿದ್ದಾರೆ, ಹೇಗೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ನಿಮ್ಮೆಲ್ರಿಗೂ ತೋರಿಸೋಣ ಬನ್ನಿ. ನೋಡಿದ್ರಲ್ಲ, ಫಾರ್ಮ್ ಹೌಸ್ ಸ್ಟಾರ್ಟಿಂಗ್ ಬರ್ತಿದ್ದಂಗೆ ಒಳಗಡೆ ನಾವು ಬರ್ತಿದ್ದಂಗೆ ಬರ್ತಿದ್ದ ತಕ್ಷಣ ಚಿರು ಸರ್ ಅವರ ಆ ಸಮಾಧಿ ಕಾಣಿಸುತ್ತೆ ನೋಡಿ. ಅಲ್ಲಿದೆಯಲ್ಲ, ಒಳ್ಳೆ ಗುಡಿ ಥರ ಕಟ್ಟಿದ್ದಾರೆ, ಒಂದು ಗೋಪುರದ ಥರ ಕಟ್ಟಿ ಅವ್ರ ಫೋಟೋನ ಇಕ್ಕಿ ದಿನನಿತ್ಯ ಧ್ರುವ ಸರ್ಜಾ ಅವ್ರು ಬಂದು ಅವ್ರ ದರ್ಶನ ಮುಗಿಸ್ಕೊಂಡು ಫಾರ್ಮ್ ಹೌಸ್ ಒಳಗಡೆ ಹೋಗ್ತಾರೆ. ನೋಡಿ ಇಲ್ಲಿ CHIRU Chiru ಅಂತ ಒಂದು ದೊಡ್ಡದಾಗಿ ನೇಮ್ ಬರ್ಸಿದ್ದಾರೆ. ಮತ್ತು ಅವರ ಸಮಾಧಿ ನೋಡಿರ್ಬೋದು, ಎಷ್ಟು ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ. ಚಿರು ಸರ್ ಅವರ ಫೋಟೋ ಆಗಿರ್ಬೋದು, ಮತ್ತು ಅಲ್ಲಿ ಹೂವು ಮತ್ತು ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂಥರ ವಿಭಿನ್ನ ರೀತಿಲಿ, ಅಂದರೆ ಇದು ಒಂದು ಸ್ಮಾರಕ ಅನ್ನೋದಕ್ಕಿಂತ ಒಂದು ಪುಟ್ಟ ದೇವಸ್ಥಾನ. ಅಂದರೆ ಇಲ್ಲಿ ಈ ಫಾರ್ಮ್ ಹೌಸಲ್ಲಿ ಅಷ್ಟು ಚೆನ್ನಾಗಿದೆ. ಇಲ್ಲಿ ಬಂದರೆ ಇದೊಂದು ನೋಡ್ಬೋದು, ಒಂದು ಅದ್ಭುತವಾಗಿ ಕಟ್ಟಿದ್ದಾರೆ. ಮತ್ತು ಇಲ್ಲೆಲ್ಲ ನೀರು ಬೀಳುತ್ತೆ ಅಂತ ಇದೊಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀರೆಲ್ಲ ಫ್ಲೈ ಆಗುತ್ತೆ. ಸ್ಟಾರ್ಟಿಂಗ್ ಬರ್ತಿದ್ದಂಗೆ ಚಿರು ಸರ್ಜಾ ಅವರ ಸ್ಮಾರಕ ಸಿಗುತ್ತೆ. ನೋಡಿದ್ರಲ್ಲ, ಇಲ್ಲಿ ನೋಡಿ ಒಂದು ಹಸುದೊಂದು ಕಾಮಧೇನು ಅಂತಲೇ ಹೇಳ್ಬೋದು. ಅದನ್ನು ಯಾವ ರೀತಿ ಸ್ಟ್ಯಾಚು ಥರ ನಿಲ್ಲಿಸಿದ್ದಾರೆ ಅಂದರೆ ಅದೊಂದು ನೋಡೋಕ್ಕೊಂದು ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಒಂಥರ ಗ್ರೌಂಡ್, ಆರಾಮಾಗಿ ಕುತ್ಕೊಂಡು ಪೀಸಾಗಿ ಮಾತಾಡ್ಬೋದು. ಅಷ್ಟು ಒಂದು ಒಳ್ಳೆ ನೇಚರ್ ಇದೆ. ಒಂದು ಮರದ ಸಮೇತ ಒಂದು ನೆರಳಿದೆ, ಮತ್ತು ತಣ್ಣನೆ ಗಾಳಿ ಬೀಸುತ್ತೆ. ಕಾಂಪೌಂಡ್ ಅಂತೂ ತುಂಬ ಉದ್ದವಾಗಿ ಕಟ್ಟಿದ್ದಾರೆ. ಸೊ ಅದನ್ನು ಸ್ಟ್ಯಾಚು ನೋಡ್ತಿದ್ರೆ ಒಂದು ಖುಷಿ ಆಗುತ್ತೆ. ಒಳಗಡೆ ಎಂಟ್ರಿ ಆಯ್ತಿದ್ದಂಗೆ ಚಿರು ಸರ್ಜಾ ಸರ್ ಅವರ ಸ್ಮಾರಕದಿಂದನೇ ಒಂದು ಹಸು ಸ್ಟ್ಯಾಚು ಕಾಣಿಸುತ್ತೆ. ಅದಂತೂ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಹೇಳಬೇಕು ಅಂತ ಅಂದರೆ. ಈ ಥರ ಎಲ್ಲ ಡಿಸೈನ್ ಮಾಡಿಸಿದ್ದಾರೆ ಸರ್, ಅದೊಂದು ಖುಷಿ ಇದೆ ನಮಗೆ.
ನೋಡಿ, ಇದು ಚಿರು ಸರ್ಜಾ ಅವರ ಒಂದು ಸಮಾಧಿ, ಒಂದು ಪುಟ್ಟ ಗುಡಿ. ಇಲ್ಲಿ ನೋಡಿದ್ರಲ್ಲ, ಇಂದಿಗೂ ಎಂದೆಂದಿಗೂ ನಮ್ಮ ಹೃದಯಗಳಲ್ಲಿ ಚಿರಂಜೀವಿ ಬಾಳುವ ನಮ್ಮ ಪ್ರೀತಿಯ ಚಿರು ಅಂತ ಒಂದು ಲೈನ್ಸ್ ಬರೆದಿದ್ದಾರೆ. ಆ ಲೈನ್ಸ್ ಅಂತೂ ತುಂಬಾ ಖುಷಿಯಾಗಿದೆ. We love you Chiru, we love you. ಎಷ್ಟು ಅದ್ಭುತವಾದ ಸಾಲುಗಳನ್ನು ಬಳಸಿದ್ದಾರೆ. ಚಿರು ಸರ್ಜಾ ಅವರು ನಮ್ಮ ಜೊತೆಗಿಲ್ಲ ಅಂದ್ರೂ ಇವತ್ತಿಗೂ ಜೊತೇಲಿದ್ದಾರೆ ಅಂತಲೇ ಇದೊಂದು ಪುಟ್ಟ ಸ್ಮಾರಕನ ಕಟ್ಟಿಸಿದ್ದಾರೆ ಅಂತ ಹೇಳೋಕ್ಕೆ ಖುಷಿಯಾಗುತ್ತೆ. ಧ್ರುವ ಸರ್ಜಾ ಅವ್ರ ಬಗ್ಗೆ, ಅವ್ರ ಅಣ್ಣನ ಮೇಲಿರುವಂತಹ ಪ್ರೀತಿ ಆಗಿರ್ಬೋದು, ಮತ್ತು ಇವ್ರ ಒಡನಾಟ ಆಗಿರ್ಬೋದು, ಇದೆಲ್ಲ ಗೊತ್ತಾಗುತ್ತೆ. ಈಗಿನ ಜನ್ರೇಷನಲ್ಲಿ ಅಣ್ಣ ತಮ್ಮರು ಅಂದರೆ ಸಣ್ಣ ಪುಟ್ಟ ಆಸ್ತಿಗಾಗಿರ್ಬೋದು, ಏನೇನೋ ವಿಚಾರಗಳಲ್ಲಿ ಜಗಳ ಆಡ್ತಾರೆ. ಆದರೆ ಈಗಲೂ ಧ್ರುವ ಸರ್ಜಾ ಸರು ತನ್ನ ಅಣ್ಣನಿಗೋಸ್ಕರ ಇವರ ಫಾರ್ಮ್ ಹೌಸಲ್ಲಿ ಒಂದು ಪುಟ್ಟ ಗುಡಿಯನ್ನು ನಿರ್ಮಿಸಿದ್ದಾರೆ. ಇದನ್ನು ನೋಡೋಕ್ಕೂ ಖುಷಿಯಾಗುತ್ತೆ ಮತ್ತು ಪ್ರತಿಯೊಬ್ಬ ಅಣ್ಣ ತಮ್ಮಂದಿರಿಗೂ ಇದೊಂದು ಮಾದರಿಯಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಚಿರು ಸರ್ಜಾ ಸರ್ ಅವರ ಸ್ಮಾರಕ ನೋಡ್ತಿದ್ದಂಗೆ ಒಳ್ಳೆ ನೇಚರು, ಅಂದರೆ ಆ ಮರಗಳಾಗಿರ್ಬೋದು ಮತ್ತು ಗಿಡಗಳನ್ನಾಗಿರ್ಬೋದು ಅಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಪ್ರತಿಯೊಂದು ಪ್ಲೇಸು ತುಂಬ ಚೆನ್ನಾಗಿದೆ ಇಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸುತ್ತಮುತ್ತ ನೋಡೋಕ್ಕೆ ಈ ಮಾವಿನ ಗಿಡ ಆಗಿರ್ಬೋದು ಮತ್ತು ಅಡಿಕೆ ಗಿಡ ಆಗಿರ್ಬೋದು, ಪ್ರತಿಯೊಂದೂ ತುಂಬ ಚೆನ್ನಾಗಿ ಬೆಳೆಸಿದ್ರು. ಈ ಥರ ಫಾರ್ಮ್ ಹೌಸ್ ಮಾಡಬೇಕು ಅಂತ ತುಂಬ ಜನಗಳ ಆಸೆ. ಯಾಕೆಂದರೆ ತುಂಬ ಜನ ಸೆಲೆಬ್ರಿಟೀಸ್ ಫಾರ್ಮ್ ಹೌಸ್ಗಳು ನೋಡಬೇಕು ಅಂತ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಅಂಥವ್ರಿಗೆ ನಮ್ಮ ಚಾನಲಿಂದ ಒಂದು ಮೊದಲನೇದಾಗಿ ಧ್ರುವ ಸರ್ಜಾ ಸರ್ ಅವರ ಫಾರ್ಮ್ ಹೌಸ್ನ ತೋರಿಸ್ಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ಸರ್ ಫಾರ್ಮ್ ಹೌಸ್ನ ತೋರ್ಸೋಕ್ಕೆ ಅಂತ ಬಂದಿದ್ದೀವಿ. ನೋಡಿ, ಇದು ಫಾರ್ಮ್ ಹೌಸಲ್ಲಿ ಇದೊಂದು ತುಂಬ ಖುಷಿ. ಧ್ರುವ ಸರ್ಜಾ ಅವ್ರಿಗೆ ಆಂಜನೇಯ ಅಂದರೆ ತುಂಬಾ ಇಷ್ಟ. ಸೊ ಎಂಟ್ರೆನ್ಸಲ್ಲಿ ಬರ್ತಿದ್ದಂಗೆ ಆಂಜನೇಯನ ಒಂದು ಸ್ಟ್ಯಾಚು ಹಾಗೂ ಒಂದು ಬೃಂದಾವನದ ಥರ ಏರ್ಪಡಿಸಿದ್ದಾರೆ. ಅದು ತುಂಬ ಖುಷಿಯಾಗುತ್ತೆ. ತುಳಸಿ ಅಂದರೆ ಆಂಜನೇಯನಿಗೆ ತುಂಬಾ ಪ್ರಿಯವಾದದ್ದು. ಹಂಗಾಗಿ ತುಳಸಿ ಕಟ್ಟೆಯ ಮುಂದೆನೇ ಆಂಜನೇಯನ ಇಟ್ಟಿದ್ದಾರೆ. ಆಂಜನೇಯನ ಮೇಲಿರುವಂತಹ ಪ್ರೀತಿ ಇಲ್ಲಿ ಗೊತ್ತಾಗುತ್ತೆ. ಎಲ್ಲದರಲ್ಲೂ ಧ್ರುವ ಸರ್ಜಾ ಸರ್ ಅವರು ಮಾತಾಡಬೇಕಾದ್ರೆ ಜೈ ಆಂಜನೇಯ ಅಂತಾರೆ. ಅದೇ ರೀತಿ ಅವರ ಫಾರ್ಮ್ ಹೌಸಲ್ಲೂ ಸಹ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನೋಡಿದ್ರಲ್ಲ, ಈಗ ಒಳಗಡೆ ಬಂದು ಫಾರ್ಮ್ ಹೌಸ್ ಒಳಗಡೆ ಬರ್ತಿದ್ದಂಗೆ ಒಂದು ಹಳ್ಳಿಯ ವಾತಾವರಣನೇ ತಂದ್ಬಿಡುತ್ತೆ. ಅಷ್ಟು ರೀತಿ ಚೆನ್ನಾಗಿ ಸೆಟ್ ಹಾಕಿದ್ದಾರೆ. ಒಬ್ಬ ಸೆಲೆಬ್ರಿಟಿ ಒಂದು ಹಳ್ಳಿಯ ವಾತಾವರಣದಲ್ಲಿ ತನ್ನ ಫಾರ್ಮ್ ಹೌಸಲ್ಲಿ ಹಬ್ಬ ಮಾಡಬೇಕು ಅಂದ್ಕೊಂಡಿರೋದಲ್ಲ, ಅದು ನಿಜವಾಗ್ಲೂ ತುಂಬ ಖುಷಿ ಕೊಡುತ್ತೆ. ನಮ್ಮ ಸಾಂಪ್ರದಾಯಿಕ ಮತ್ತು ಸಂಪ್ರದಾಯನ ಎತ್ತಿಡಿತಿದ್ದಾರೆ ಧ್ರುವ ಸರ್ಜಾ ಸರ್ ಅವರು ಅಂತ ಅನಿಸುತ್ತೆ. ಏಕೆಂದರೆ ಪ್ರತಿಯೊಂದು ನೋಡಿ, ಇಲ್ಲಿ ಫಾರ್ಮ್ ಹೌಸಲ್ಲಿ ಕೆಲವೊಂದು ಫಾರ್ಮ್ ಹೌಸ್ಗಳಲ್ಲಿ ಪಾರ್ಟಿ ಮಾಡೋದು, DJ song ಹಾಕೊಂಡು ಬರೋದು ಎಲ್ಲ ಅದೇ ಥರ ನೋಡ್ತಿರ್ತೀವಿ. ಆದರೆ ಈ ಫಾರ್ಮ್ ಹೌಸಲ್ಲಿ ಇವತ್ತು ಒಂದು ಸಂಕ್ರಾಂತಿ ಹಬ್ಬ, ನಮ್ಮ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಸೆಟ್ ಆಗ್ತಾ ಇದ್ದಾರೆ. ಸಂಕ್ರಾಂತಿ ಹಬ್ಬ ಮಾಡೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ತುಂಬ ಖುಷಿ ಆಗ್ತಿದೆ ಮತ್ತು ತುಂಬ ಚೆನ್ನಾಗಿ ಸೆಟ್ ಹಾಕಿದ್ದಾರೆ. ಒಂದು ಕಬ್ಬಿನ ಜಲ್ಲೆ ಆಗಿರ್ಬೋದು ಮತ್ತು ಒಂದು ಡೆಕೋರೇಷನ್ ಆಗಿರ್ಬೋದು. ಅವ್ರದ್ದೊಂದು ಮುಂದಿನ ಸಿನಿಮಾ KD ಸಿನಿಮಾದ ಪ್ರಮೋಷನ್ನು ಸಹ ಇಲ್ಲೇ ಶುರು ಮಾಡ್ತಿದ್ದಾರೆ. ಹಂಗಾಗಿ ತುಂಬ ಚೆನ್ನಾಗಿದೆ. ಅವ್ರದ್ದು ರೀಸೆಂಟಾಗಿ ಶಿವ ಶಿವ ಅನ್ನೋ ಸಾಂಗು ತುಂಬ ಚೆನ್ನಾಗಿ ರಿಲೀಸ್ ಆಯಿತು. ಸೊ ಅದ್ರ ಸಕ್ಸಸ್ಸು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ನೋಡಿದ್ರಲ್ಲ, ಈಗ ತಾನೇ ರಕ್ಷಿತಾ ಮೇಡಮ್ ಸಹ ಬಂದರು. ನೋಡಿ, ಪ್ರತಿಯೊಂದು ಹೋರಿಗಳಿಗೂ ಬಣ್ಣ ಹಚ್ಚಿ ಹೂನಾರ ಹಾಕಿ ಭಾರಿ ವಿಜೃಂಭಣೆಯಿಂದ ಆ ಹೋರಿಗಳನ್ನ ರೆಡಿ ಮಾಡಿದ್ದಾರೆ. ಆ ಹೋರಿಗಳು ನೋಡೋದೇ ಒಂದು ಖುಷಿ. ನಮ್ಮ ಹಳ್ಳಿಗಳಲ್ಲಿ ಈ ಥರ ನೋಡ್ತಾ ಇದ್ದೋ, ಸಿಟಿಗಳಲ್ಲಿ ನೋಡೋದು ತುಂಬ ಕಷ್ಟ. ನೋಡಿದ್ರಲ್ಲ, ಈಗ ಪ್ರೇಮ್ ಸರ್ ಹಾಗೂ ಧ್ರುವ ಸರ್ಜಾ ಅವರು ಮತ್ತು ರೀಷ್ಮಾ ನಾಣಯ್ಯ ಎಲ್ಲರೂ ಒಟ್ಟಿಗೆ ಸೇರಿದ್ದಾರೆ. ಸಂಕ್ರಾಂತಿ ಹಬ್ಬವನ್ನು ಆಚರಿಸೋದಕ್ಕೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿದ್ದಾರೆ. ಅದು KD cinema team ಏನಿದೆಯೋ ಅದೆಲ್ಲ ಸೇರ್ಕೊಂಡು ಸಂಕ್ರಾಂತಿ ಹಬ್ಬ ಆಚರಿಸೋಕ್ಕೆ ಸಜ್ಜಾಗಿದೆ. ಹಸುಗಳನ್ನ ಅಂದರೆ ಪ್ರೇಮ್ ಸರ್ಗೆ ತುಂಬ ಇಷ್ಟ ಅನಿಸುತ್ತೆ. ಸೊ ಹಸುಗಳ ಜೊತೆ ಅವರ ಒಡನಾಟ ನೋಡಿ, ರಕ್ಷಿತಾ ಮೇಡಮ್ ಅವರು, ಪ್ರೇಮ್ ಸರ್ ಅವರು ಹಸುಗಳನ್ನ ಮುಟ್ಟೋದ್ರಿಂದ ಹಸುಗಳ ಜೊತೆ ಸಂಕ್ರಾಂತಿ ಹಬ್ಬ ಆಚರಿಸ್ಬೇಕು ಅಂತ ಇದ್ದಾರೆ.